ವಿಷ್ಣುವಿನ 24 ಅವತಾರಗಳು. ಭೂಮಿಯಲ್ಲಿ ದುಷ್ಟತನ ಹೆಚ್ಚಾದಾಗಲೆಲ್ಲ ವಿಷ್ಣು ಅವತಾರವನ್ನು ತೆಗೆದುಕೊಳ್ಳುತ್ತಾನೆ. ಈ ರೀತಿಯಾಗಿ ಅವನು 24 ಅವತಾರಗಳನ್ನು ತೆಗೆದುಕೊಂಡಿದ್ದಾನೆಂದು ಹೇಳಲಾಗುತ್ತದೆ. ಈ 24 ಅವತಾರಗಳಲ್ಲಿ 10 ಅವತಾರಗಳನ್ನು ವಿಷ್ಣುವಿನ ಮುಖ್ಯ ಅವತಾರಗಳೆಂದು ಪರಿಗಣಿಸಲಾಗಿದೆ. ಅವು ಜನರಲ್ಲಿ ಜನಪ್ರಿಯವಾಗಿವೆ. ಆದರೆ ಉಳಿದ 14 ಅವತಾರಗಳ ಬಗ್ಗೆ ಈ ವಿಡಿಯೋ ಮುಖಾಂತರ ತಿಳಿಯೋಣ. ವಿಷ್ಣುವಿನ 24 ಅವತಾರಗಳು ಒಳ್ಳೆಯದಕ್ಕೆ ಶಕ್ತಿಯನ್ನು ನೀಡಲು, ಕೆಟ್ಟದ್ದನ್ನು ಸೋಲಿಸಲು, ಪ್ರಪಂಚದ ಭಾರವನ್ನು ಹಗುರಗೊಳಿಸಲು ಮತ್ತು ಶಾಂತಿಯನ್ನು ತರಲು ಎಂದು ಹೇಳಲಾಗುತ್ತದೆ. ಪ್ರತಿಯೊಂದು ಅವತಾರವು ವಿಭಿನ್ನ ಉದ್ದೇಶವನ್ನು ಹೊಂದಿದೆ, ಅದು ಸಮಾಜಕ್ಕೆ ಶಾಂತಿಯನ್ನು ಒದಗಿಸುವುದಾಗಿದೆ. 1. ಶ್ರೀ ಸಂಕದಿ ಮುನಿ ಅವತಾರ. ಹಿಂದೂ ಧರ್ಮಗ್ರಂಥಗಳ ಪ್ರಕಾರ ಸೃಷ್ಟಿಯ ಆರಂಭಿಕ ಹಂತಗಳಲ್ಲಿ ಬ್ರಹ್ಮದೇವರು ಅನೇಕ ಲೋಕಗಳನ್ನು ಸೃಷ್ಟಿಸುವ ಬಯಕೆಯಿಂದ ತೀವ್ರ ತಪಸ್ಸು ಮಾಡಿದರು. ಬ್ರಹ್ಮನ ತಪಸ್ಸಿನಿಂದ ಸಂತುಷ್ಟನಾದ ವಿಷ್ಣು ಬ್ರಹ್ಮನ ಮಾನಸ ಪುತ್ರರಾದ ಸನಕ, ಸನಂದನ, ಸನಾತನ ಮತ್ತು ಸನತುಕುಮಾರ ಎಂಬ 4 ಋಷಿಗಳಾಗಿ ಅವತರಿಸಿದನು. ಈ ನಾಲ್ವರು ಆರಂಭದಿಂದಲೂ ಮೋಕ್ಷಕ್ಕೆ ಮೀಸಲಾಗಿದ್ದರು, ಚಿಂತನೆಯಲ್ಲಿ ತೊಡಗಿಸಿಕೊಂಡಿದ್ದರು, ಯಾವಾಗಲೂ ಸಾಧನೆ ಮಾಡಿದ್ದರು ಮತ್ತು ಶಾಶ್ವತವಾಗಿ ನಿರ್ಲಿಪ್ತರಾಗಿದ್ದರು. ಅವರನ್ನು ವಿಷ್ಣುವಿನ ಮೊದಲ ಅವತಾರಗಳೆಂದು ಪರಿಗಣಿಸಲಾಗುತ್ತದೆ. 2. ವರಾಹ ಅವತಾರ. ಧಾರ್ಮಿಕ ಗ್ರಂಥಗಳ ಪ್ರಕಾರ ವಿಷ್ಣುವಿನ ಎರಡನೇ ಅವತಾರ ವರಾಹ ಅವತಾರ. ಪ್ರಾಚೀನ ಕಾಲದಲ್ಲಿ ರಾಕ್ಷಸ ಹಿರಣ್ಯಾಕ್ಷನು ಭೂಮಿಯನ್ನು ಕದ್ದು ಸಾಗರದಲ್ಲಿ ಅಡಗಿಸಿಟ್ಟಾಗ ವಿಷ್ಣುವು ಬ್ರಹ್ಮನ ಮೂಗಿನಿಂದ ವರಾಹ ಅಂದರೆ ಹಂದಿಯಾಗಿ ಅವತರಿಸಿದನು. ಎಲ್ಲಾ ದೇವತೆಗಳು ಮತ್ತು ಋಷಿಗಳು ವಿಷ್ಣುವಿನ ಈ ರೂಪವನ್ನು ಸ್ತುತಿಸಿದರು. ವಿಷ್ಣು ಸಮುದ್ರವನ್ನು ಪ್ರವೇಶಿಸಿ ಭೂಮಿಯನ್ನು ತನ್ನ ಹಲ್ಲುಗಳ ಮೇಲೆ ಇಟ್ಟುಕೊಂಡು ಹೊರತೆಗೆದನು. ಇದನ್ನು ಕಂಡ ರಾಕ್ಷಸ ಹಿರಣ್ಯಾಕ್ಷನು ವಿಷ್ಣುವಿನ ವರಾಹ ಅವತಾರವನ್ನು ಯುದ್ಧಕ್ಕೆ ಕೆರಳಿಸಿದನು. ಅವರಿಬ್ಬರ ನಡುವೆ ಭೀಕರ ಯುದ್ಧ ನಡೆಯಿತು. ಕೊನೆಗೆ ಭಗವಾನ್ ವರಾಹನು ಹಿರಣ್ಯಾಕ್ಷನನ್ನು ಸಂಹರಿಸಿದನು. ನಂತರ ಭಗವಾನ್ ವರಾಹನು ನೀರನ್ನು ನಿಲ್ಲಿಸಿ ತನ್ನ ಗೊರಸುಗಳಿಂದ ಭೂಮಿಯನ್ನು ಅದರ ಮೇಲೆ ನಿಲ್ಲಿಸಿದನು. 3. ನಾರದ ಅವತಾರ. ಪುರಾಣಗಳ ಪ್ರಕಾರ ದೇವರ್ಷಿ ನಾರದರು ಕೂಡ ವಿಷ್ಣುವಿನ ಅವತಾರಗಳಲ್ಲಿ ಒಬ್ಬರು ಮತ್ತು ಅವರನ್ನು ಬ್ರಹ್ಮನ ಮಾನಸಪುತ್ರ ಎಂದು ಪರಿಗಣಿಸಲಾಗುತ್ತದೆ. ವಿಷ್ಣುವು ತನ್ನ ಬೋಧನೆಗಳನ್ನು ನೀಡಲು ನಾರದ ಅವತಾರದ ಮೂಲಕ ಭೂಮಿಯ ಮೇಲೆ ಅವತರಿಸಿದನು. ಅವರು ಕಠೋರ ತಪಸ್ಸಿನ ಮೂಲಕ ದೇವರ್ಷಿ ಸ್ಥಾನಮಾನವನ್ನು ಪಡೆದಿದ್ದಾರೆ ಮತ್ತು ವಿಷ್ಣುವಿನ ಆಯ್ದ ಭಕ್ತರಲ್ಲಿ ಒಬ್ಬರು ಕೂಡ. 4. ನರ ನಾರಾಯಣ. ನರನಾರಾಯಣನು ವಿಷ್ಣುವಿನ ನಾಲ್ಕನೇ ಅವತಾರ. ಸೃಷ್ಟಿಯ ಆರಂಭದಲ್ಲಿ ವಿಷ್ಣು ಧರ್ಮವನ್ನು ಸ್ಥಾಪಿಸಲು ಎರಡು ಅವತಾರಗಳನ್ನು ತೆಗೆದುಕೊಂಡನು. ಈ ಅವತಾರದಲ್ಲಿ ಅವನು ತನ್ನ ತಲೆಯ ಮೇಲೆ ಜಡೆಯ ಮುಂಡವನ್ನು ಧರಿಸಿದ್ದನು. ಅವನ ಕೈಯಲ್ಲಿ ಹಂಸ, ಪಾದಗಳಲ್ಲಿ ಚಕ್ರ ಮತ್ತು ಅವನ ಎದೆಯ ಮೇಲೆ ಶ್ರೀವತ್ಸ ಚಿಹ್ನೆ ಇತ್ತು. ಅವರು ಸಂಪೂರ್ಣವಾಗಿ ಒಬ್ಬ ತಪಸ್ವಿಯಂತೆ ಇದ್ದರು.
5. ಕಪಿಲ ಮುನಿ ಅವತಾರ. ಕಪಿಲ ಮುನಿ ಅವತಾರವನ್ನು ವಿಷ್ಣುವಿನ ಐದನೇ ಅವತಾರವೆಂದು ಹೇಳಲಾಗುತ್ತದೆ. ಅವರು ಸಾಂಖ್ಯ ತತ್ವಶಾಸ್ತ್ರವನ್ನು ಅಭಿವೃದ್ಧಿಪಡಿಸಿದ ಮಹಾನ್ ಹಿಂದೂ ಸಂತರಾಗಿದ್ದರು. ಭಗವಾನ್ ಕಪಿಲನ ಕೋಪದಿಂದಾಗಿ ರಾಜ ಸಾಗರನ 60,000 ಪುತ್ರರು ಬೂದಿಯಾದರು. ಕಪಿಲ ಮುನಿ ಭಾಗವತ ಧರ್ಮದ 12 ಪ್ರಮುಖ ಆಚಾರ್ಯರಲ್ಲಿ ಒಬ್ಬರು. 6. ದತ್ತಾತ್ರೇಯ ಅವತಾರ. ತ್ರಿಮೂರ್ತಿ ಎಂದು ಕರೆಯಲ್ಪಡುವ ದತ್ತಾತ್ರೇಯರು ಮಹಾನ್ ಋಷಿ ಮತ್ತು ಯೋಗ ಗುರು ಕೂಡ ಆಗಿದ್ದರು. ದತ್ತಾತ್ರೇಯರನ್ನು ಸಾಮಾನ್ಯವಾಗಿ ಮೂರು ತಲೆ ಉಳ್ಳ ಋಷಿಯನ್ನಾಗಿ ಚಿತ್ರಿಸಲಾಗಿದೆ. ಪ್ರತಿಯೊಂದು ತಲೆಗಳು ಮತ್ತು ಆರು ಕೈಗಳು ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರನ್ನು ಸೂಚಿಸುತ್ತದೆ. ದತ್ತಾತ್ರೇಯರು ಹಿಂದೂ ಧರ್ಮದ ತ್ರಿಮೂರ್ತಿ ದೇವರುಗಳ ಸಂಯೋಜಿತ ಪ್ರಾತಿನಿಧ್ಯವೆಂದರೆ ತಪ್ಪಾಗಲಾರದು. 6. ದತ್ತಾತ್ರೇಯ ಅವತಾರ. ತ್ರಿಮೂರ್ತಿ ಎಂದು ಕರೆಯಲ್ಪಡುವ ದತ್ತಾತ್ರೇಯರು ಮಹಾನ್ ಋಷಿ ಮತ್ತು ಯೋಗ ಗುರು ಕೂಡ ಆಗಿದ್ದರು. ದತ್ತಾತ್ರೇಯರನ್ನು ಸಾಮಾನ್ಯವಾಗಿ ಮೂರು ತಲೆ ಉಳ್ಳ ಋಷಿಯನ್ನಾಗಿ ಚಿತ್ರಿಸಲಾಗಿದೆ. ಪ್ರತಿಯೊಂದು ತಲೆಗಳು ಮತ್ತು ಆರು ಕೈಗಳು ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರನ್ನು ಸೂಚಿಸುತ್ತದೆ. ದತ್ತಾತ್ರೇಯರು ಹಿಂದೂ ಧರ್ಮದ ತ್ರಿಮೂರ್ತಿ ದೇವರುಗಳ ಸಂಯೋಜಿತ ಪ್ರಾತಿನಿಧ್ಯವೆಂದರೆ ತಪ್ಪಾಗಲಾರದು. 7. ಯಜ್ಞ ಅವತಾರ. ಯಾಗವು ವಿಷ್ಣುವಿನ ಏಳನೇ ಅವತಾರವಾಗಿತ್ತು. ಆಕುತಿಯು ಸ್ವಯಂಭುವ ಮನುವಿನ ಪತ್ನಿ ಶತರೂಪಳ ಗರ್ಭದಿಂದ ಜನಿಸಿದಳು. ವಿಷ್ಣುವು ಆಕುತಿಗೆ ಯಜ್ಞನಾಗಿ ಜನಿಸಿದನು. ಯಜ್ಞನು ತನ್ನ ಪತ್ನಿ ದಕ್ಷಿಣೆಯಿಂದ 12 ಅತ್ಯಂತ ಬುದ್ಧಿವಂತ ಗಂಡು ಮಕ್ಕಳಿಗೆ ಜನ್ಮ ನೀಡಿದನು. ಸ್ವಯಂಭುವ ಮನ್ವಂತರದ ಸಮಯದಲ್ಲಿ ಅವರನ್ನು ಯಮ್ ಎಂಬ ಹೆಸರಿನ 12 ದೇವರುಗಳೆಂದು ಕರೆಯಲಾಗುತ್ತಿತ್ತು. 8. ರಿಷಭ ಅವತಾರ. ವಿಷ್ಣುವಿನ ಎಂಟನೇ ಅವತಾರ ಋಷಭದೇವ. ಮಹಾರಾಜ ನಾಭಿಗೆ ಮಕ್ಕಳಿರಲಿಲ್ಲ. ಆದ್ದರಿಂದ ಅವನು ತನ್ನ ಪತ್ನಿ ಮೇರುದೇವಿಯೊಂದಿಗೆ ಗಂಡು ಮಗುವನ್ನು ಪಡೆಯುವ ಹಂಬಲದಿಂದ ಒಂದು ಯಾಗವನ್ನು ಮಾಡಿದನು. ಯಾಗದಿಂದ ತೃಪ್ತನಾದ ವಿಷ್ಣು ಸ್ವತಃ ಮಹಾರಾಜ ನಾಭಿಯನ್ನು ಪ್ರತ್ಯಕ್ಷನಾಗಿ ಆಶೀರ್ವದಿಸಿ ಅವನು ತನ್ನ ಮಗನಾಗಿ ಜನಿಸುವುದಾಗಿ ಹೇಳಿದನು. ಆಶೀರ್ವಾದವಾಗಿ ಕೆಲವು ವರ್ಷಗಳ ನಂತರ ವಿಷ್ಣು ಮಹಾರಾಜ ನಾಭಿಯ ಮಗನಾಗಿ ಜನಿಸಿದನು. ಮಗನ ಅಪಾರ ಸುಂದರ ಮತ್ತು ಆರೋಗ್ಯಕರ ದೇಹವನ್ನು ನೋಡಿದ ಮಹಾರಾಜ ನಾಭಿ ಅವನಿಗೆ ಲಷಭ ಅಂದರೆ ಉತ್ತಮ ಎಂದು ಹೆಸರಿಟ್ಟನು. 9. ಆದಿರಾಜ್ ಪೃಥು ಅವತಾರ. ವಿಷ್ಣುವಿನ ಇನ್ನೊಂದು ಅವತಾರದ ಹೆಸರು ಆದಿರಾಜ ಪೃಥು. ಪೃಥು ಮೊದಲ ಪವಿತ್ರ ರಾಜ. ಭೂಮಿಯ ಮೇಲೆ ಹಸಿರು ಮತ್ತು ಬೆಳೆಗಳನ್ನು ಬೆಳೆಸಲು ಅವನು ಮುಖ್ಯ ಕಾರಣೀಭೂತನೆಂದು ಹೇಳಲಾಗುತ್ತದೆ. ಪೃಥು ತಮ್ಮ ಸಂಪೂರ್ಣ ಜೀವನವನ್ನು ದೇವರ ಸೇವೆಗಾಗಿ ಅರ್ಪಿಸಿದರು ಮತ್ತು ಜನರಿಗೆ ಧರ್ಮದ ಮಾರ್ಗವನ್ನು ಕಲಿಸಲು ಅರ್ಪಿಸಿದರು. 10. ಮತ್ಸ್ಯ ಅವತಾರ. ವಿಷ್ಣುವಿನ ಅರ್ಧ ಮೀನು ಮತ್ತು ಇನ್ನರ್ಧ ಮಾನವ ಅವತಾರವನ್ನು ಮತ್ಸ್ಯ ಅವತಾರವೆಂದು ಕರೆಯಲಾಗುತ್ತದೆ. ಮತ್ಸ್ಯ ಪುರಾಣದ ಪ್ರಕಾರ ಮತ್ಸ್ಯನು ಮಾನವ ಕುಲದ ನಾಯಕನಾದ ಮನುವಿಗೆ ದೊಡ್ಡ ಪ್ರವಾಹದ ಬಗ್ಗೆ ತಿಳಿಸಿ, ಇದರಿಂದ ಎಲ್ಲಾ ಜೀವಿಗಳನ್ನು ಉಳಿಸಲು, ವೇದಗಳನ್ನು ಉಳಿಸಲು ಮತ್ತು ಎಲ್ಲಾ ಸಸ್ಯಗಳ ಬೀಜಗಳನ್ನು ಉಳಿಸುವಂತೆ ಸೂಚನೆಯನ್ನು ನೀಡುತ್ತಾನೆ ಹಾಗೂ ಸಹಕರಿಸುತ್ತಾನೆ.
11. ಕೂರ್ಮ ಅವತಾರ. ಕೂರ್ಮ ಎನ್ನುವುದು ವಿಷ್ಣುವಿನ ಅರ್ಧ ಆಮೆ ಮತ್ತು ಅರ್ಧ ಮನುಷ್ಯನ ಅವತಾರವಾಗಿದೆ. ಸಮುದ್ರ ಮಂಥನದ ಸಮಯದಲ್ಲಿ ಅಮೃತವನ್ನು ಪಡೆಯಲು ಸಮುದ್ರವನ್ನು ಕಡೆಯುವಾಗ ಮಂದಾರ ಪರ್ವತವು ಆಧಾರವಿಲ್ಲದೆ ಸಮುದ್ರಕ್ಕೆ ಕುಸಿಯತೊಡಗಿತು. ಆಗ ವಿಷ್ಣುವು ಅಮೃತ ಯಾವತ್ತಿದ್ದರೂ ದೇವತೆಗಳ ಪಾಲಿಗೆ ಸೇರಬೇಕೆಂದು ಕೂರ್ಮ ಅವತಾರವನ್ನು ತಾಳಿ ಪರ್ವತವನ್ನು ತನ್ನ ಬೆನ್ನ ಮೇಲಿರಿಸಿಕೊಂಡು ದೇವತೆಗಳಿಗೆ ಸಹಾಯ ಮಾಡುತ್ತಾನೆ. 12. ಭಗವಾನ್ ಧನ್ವಂತರಿ. ಧನ್ವಂತರಿಯು ವಿಷ್ಣುವಿನ ಮತ್ತೊಂದು ಅವತಾರ. ದೇವರುಗಳು ಮತ್ತು ಅಸುರರು ಅಮೃತಕ್ಕಾಗಿ ಸಾಗರವನ್ನು ಮಥಿಸಿದಾಗ ಅದರಿಂದ ಅಮೃತವನ್ನು ಮಡಿಕೆಯಲ್ಲಿ ಹಿಡಿದುಕೊಂಡು ಹೊರಹೊಮ್ಮಿದ ದೇವರೇ ಧನ್ವಂತರಿ. ವಿಷ್ಣುವಿನ ಧನ್ವಂತರಿ ಅವತಾರವನ್ನು ಆಯುರ್ವೇದದ ದೇವರು ಎಂದೂ ಕೂಡ ಕರೆಯಲಾಗುತ್ತದೆ ಹಾಗೂ ಉತ್ತಮ ಆರೋಗ್ಯವನ್ನು ಪಡೆಯಲು ಧನ್ವಂತರಿಯನ್ನು ಪೂಜಿಸಲಾಗುತ್ತದೆ. 13. ಮೋಹಿನಿಯ ಅವತಾರ. ಮೋಹಿನಿ ಅವತಾರವು ಭಗವಾನ್ ವಿಷ್ಣುವಿನ ಸ್ತ್ರೀ ಅವತಾರ. ಸಾಗರ ಮಂಥನ ಸಮಯದಲ್ಲಿ ಹೊರಹೊಮ್ಮಿದ ಅಮೃತವನ್ನು ಸೇವಿಸಲು ದೇವರುಗಳ ಮತ್ತು ರಾಕ್ಷಸರ ನಡುವೆ ಯುದ್ಧ ನಡೆದಾಗ ಇದನ್ನು ತಪ್ಪಿಸಲು ಭಗವಾನ್ ವಿಷ್ಣು ಸುಂದರ ಸ್ತ್ರೀ ವೇಷವನ್ನು ಧರಿಸುತ್ತಾನೆ. ಮೋಹಿನಿ ಅವತಾರದಲ್ಲಿದ್ದ ವಿಷ್ಣುವನ್ನು ಕಂಡು ರಾಕ್ಷಸರು ಅವಳತ್ತ ಆಕರ್ಷಿತರಾಗುತ್ತಾರೆ. ಆಗ ದೇವತೆಗಳು ಅಮೃತವನ್ನು ಸೇವಿಸುತ್ತಾರೆ. 14. ನರಸಿಂಹ ಅವತಾರ. ಭಗವಾನ್ ವಿಷ್ಣು ತನ್ನ ನರಸಿಂಹ ಅವತಾರದಲ್ಲೂ ಅರ್ಧ ಸಿಂಹದ ರೂಪವನ್ನು ಹಾಗೂ ಇನ್ನರ್ಧ ಮನುಷ್ಯನ ರೂಪವನ್ನು ಪಡೆದುಕೊಂಡಿದ್ದಾನೆ. ವಿಷ್ಣು ನರಸಿಂಹ ಅವತಾರದಲ್ಲಿ ರಾಜ ಹಿರಣ್ಯಕಶ್ಯಪುವನ್ನು ಸಂಹರಿಸುತ್ತಾನೆ. ಭೂಮಿಯಲ್ಲಿ ಶಾಂತಿ, ನೆಮ್ಮದಿ, ಸುವ್ಯವಸ್ಥೆ, ಸದಾಚಾರ ಮತ್ತು ಧರ್ಮ ಗಟ್ಟಿಯಾಗಿ ನೆಲೆ ನಿಲ್ಲಲು ವಿಷ್ಣು ನರಸಿಂಹ ಅವತಾರವನ್ನು ಎತ್ತುತ್ತಾನೆ. 15. ವಾಮನ ಅವತಾರ. ವಾಮನ ಅವತಾರವು ವಿಷ್ಣುವಿನ ಬ್ರಾಹ್ಮಣನ ಅವತಾರವಾಗಿದೆ. ರಾಕ್ಷಸ ರಾಜನಾದ ಮಹಾಬಲಿಯ ಶಕ್ತಿಯನ್ನು ಪರೀಕ್ಷಿಸುವ ಸಲುವಾಗಿ ವಿಷ್ಣು ಈ ಅವತಾರವನ್ನು ಎತ್ತಿದ್ದಾನೆ. ತ್ಯಾಗದ ವಿಚಾರದಲ್ಲಿ ರಾಕ್ಷಸ ರಾಜ ಮಹಾಬಲನೊಂದಿಗೆ ಸವಾಲನ್ನೊಡ್ಡಿ ಆತನನ್ನು ಭೂಮಿಯೊಳಗೆ ಕಳುಹಿಸುತ್ತಾನೆ. ವಿಷ್ಣುವಿನ ಈ ಅವತಾರವನ್ನು ಅಪರ ಏಕಾದಶಿಯೆಂದು ನೆನೆಯಲಾಗುತ್ತದೆ ಹಾಗೂ ಈ ಏಕಾದಶಿಯಲ್ಲಿ ವಾಮನ ಅವತಾರಕ್ಕೆ ವಿಶೇಷ ಪೂಜೆ ಸಲ್ಲಿಸಲಾಗುತ್ತದೆ. 16. ಹಯಗ್ರೀವ ಅವತಾರ. ಹಯಗ್ರೀವನನ್ನು ಬುದ್ಧಿವಂತಿಕೆ ಮತ್ತು ಜ್ಞಾನದ ದೇವರೆಂದು ಪೂಜಿಸಲಾಗುತ್ತದೆ. ಕುದುರೆಯ ತಲೆಯೊಂದಿಗೆ ಮಾನವನ ದೇಹವನ್ನು ಹೊಂದಿದ ಅವತಾರವೇ ಹಯಗ್ರೀವ ಅವತಾರವಾಗಿದೆ. ವಿಷ್ಣು ತನ್ನ ಹಯಗ್ರೀವ ಅವತಾರದಲ್ಲಿ ಮಧು ಮತ್ತು ಕೈಟಭ ಎನ್ನುವ ರಾಕ್ಷಸರಿಂದ ಕದಿಯಲಾದ ವೇದವನ್ನು ಹಿಂಪಡೆದುಕೊಳ್ಳುವ ಮೂಲಕ ಜಗತ್ತನ್ನು ಕತ್ತಲಿನಿಂದ ಬೆಳಕಿನತ್ತ ತಂದನು. 17. ಶ್ರೀಹರಿ ಅವತಾರ. ದಂತಕಥೆಯ ಪ್ರಕಾರ ತ್ರಿಕೂಟ ಪರ್ವತದ ಕಣಿವೆಯಲ್ಲಿ ಬಲಿಷ್ಠ ಗಜೇಂದ್ರನು ತನ್ನ ಕುಟುಂಬದೊಂದಿಗೆ ವಾಸಿಸುತ್ತಿದ್ದನು. ಒಂದು ದಿನ ಅವನು ತನ್ನ ಕುಟುಂಬದೊಂದಿಗೆ ಕೊಳಕ್ಕೆ ಸ್ನಾನ ಮಾಡಲು ಹೋದಾಗ ಮೊಸಳೆ ಅವನ ಕಾಲನ್ನು ಹಿಡಿದು ನೀರಿಗೆ ಎಳೆಯಲು ಪ್ರಾರಂಭಿಸಿತು. ಗಜೇಂದ್ರ ಮತ್ತು ಮೊಸಳೆಯ ನಡುವಿನ ಯುದ್ಧ ನಡೆಯಿತು. ಗಜೇಂದ್ರನು ಸೋಲುತ್ತಿದ್ದಂತೆ ವಿಷ್ಣುವನ್ನು ಪ್ರಾರ್ಥಿಸುತ್ತಾನೆ. ಗಜೇಂದ್ರನ ಸ್ತುತಿಯನ್ನು ಕೇಳಿದ ನಂತರ ಭಗವಾನ್ ಶ್ರೀಹರಿಯು ಪ್ರತ್ಯಕ್ಷನಾಗಿ ತನ್ನ ಚಕ್ರದಿಂದ ಮೊಸಳೆಯನ್ನು ಕೊಂದನು. ಭಗವಾನ್ ಶ್ರೀಹರಿಯು ಗಜೇಂದ್ರನನ್ನು ರಕ್ಷಿಸಿ ತನ್ನ ಸಲಹೆಗಾರನನ್ನಾಗಿ ನೇಮಿಸಿದನು.
18. ಪರಶುರಾಮ ಅವತಾರ. ವಿಷ್ಣುವಿನ ಬ್ರಾಹ್ಮಣ ಕ್ಷತ್ರಿಯನ ರೂಪವೇ ಪರಶುರಾಮನ ಅವತಾರವಾಗಿದೆ. ಬ್ರಾಹ್ಮಣ ಕ್ಷತ್ರಿಯನೆಂದರೆ ಕ್ಷತ್ರಿಯರು ಯುದ್ಧಕ್ಕೆ ಎತ್ತಿದ ಕೈ. ಆದರೆ ಬ್ರಾಹ್ಮಣರು ಸಾಧ್ವಿಗಳು. ಈ ರೂಪದಲ್ಲಿ ವಿಷ್ಣು ಬ್ರಾಹ್ಮಣನಾಗಿದ್ದರು ಕೈಯಲ್ಲಿ ಕ್ಷತ್ರಿಯನಂತೆ ಕೊಡಲಿಯನ್ನು ಹಿಡಿದಿದ್ದಾನೆ. ರಾಕ್ಷಸರು ತಮ್ಮ ಬಲವಾದ ದಬ್ಬಾಳಿಕೆಯಿಂದ ಸಾಮಾನ್ಯ ಜನರಿಗೆ ತೊಂದರೆ ನೀಡುತ್ತಿರುವುದನ್ನು ಗಮನಿಸಿದ ವಿಷ್ಣು ಪರಶುರಾಮನ ಅವತಾರದಲ್ಲಿ ರಾಕ್ಷಸರನ್ನು ಸಂಹಾರ ಮಾಡಿ ನ್ಯಾಯವನ್ನು ಕಾಪಾಡುತ್ತಾನೆ. 19. ಮಹರ್ಷಿ ವೇದವ್ಯಾಸ. ಸತ್ಯವತಿಯ ಗರ್ಭದಿಂದ ಯಮುನಾ ದ್ವೀಪದಲ್ಲಿ ಜನಿಸಿದರು. ವೇದಗಳ ಸಂಕಲನದಲ್ಲಿ ಮತ್ತು ಸಂಯೋಜನೆಯಲ್ಲಿ ವೇದವ್ಯಾಸರ ಪಾತ್ರ ಅಗ್ರಗಣ್ಯ. ವೇದವ್ಯಾಸರು ಅಮರತ್ವವನ್ನು ಪಡೆದ ಋಷಿಯಾಗಿದ್ದರು. ವೇದವ್ಯಾಸರನ್ನು ಮಹಾಭಾರತದ ರಚನಾಕಾರರೆನ್ನಲಾಗುತ್ತದೆ. ವ್ಯಾಸರು ತಮ್ಮನ್ನು ತಾವು ಪಾಂಡು ಮತ್ತು ಧೃತರಾಷ್ಟ್ರನ ತಂದೆಯೆಂದು ಪರಿಚಯಿಸಿಕೊಂಡರು. 20. ಹಂಸ ಅವತಾರ. ಒಂದು ದಿನ ಬ್ರಹ್ಮದೇವರು ತನ್ನ ಆಸ್ಥಾನದಲ್ಲಿ ಕುಳಿತಿದ್ದಾಗ ಅವರ ಮಾನಸಪುತ್ರ ಸಂಕಾದಿ ಅಲ್ಲಿಗೆ ಬಂದು ಬ್ರಹ್ಮದೇವರೊಂದಿಗೆ ಮಾನವರ ಮೋಕ್ಷದ ಬಗ್ಗೆ ಮಾತನಾಡಲು ಪ್ರಾರಂಭಿಸಿದರು. ಮಹಾವಿಷ್ಣುವು ಮಹಾಹಂಸದ ರೂಪದಲ್ಲಿ ಅಲ್ಲಿಗೆ ಬಂದು ಸಂಕಾದಿ ಋಷಿಗಳ ಗೊಂದಲವನ್ನು ಪರಿಹರಿಸಿದನು. ನಂತರ ಎಲ್ಲಾ ಜನರೂ ಭಗವಾನ್ ಹಂಸನನ್ನು ಪೂಜಿಸಲು ಪ್ರಾರಂಭಿಸಿದರು. 21. ಶ್ರೀರಾಮ ಅವತಾರ. ಹಿಂದೂ ಧರ್ಮೀಯರು ಪೂಜಿಸುವ ದೇವರುಗಳಲ್ಲಿ ಶ್ರೀರಾಮ ಕೂಡ ಒಬ್ಬನು. ರಾಮಾಯಣದಲ್ಲಿ ಈತನ ಪಾತ್ರ ಪ್ರಮುಖವಾದುದು. ಲಂಕಾದ ರಾಜ ರಾವಣನು ತನ್ನ ಮಾಯಾಜಾಲದಿಂದ ವನವಾಸದಲ್ಲಿದ್ದ ರಾಮನ ಪತ್ನಿ ಸೀತೆಯನ್ನು ಅಪಹರಿಸುತ್ತಾನೆ. ಆ ಸಂದರ್ಭದಲ್ಲಿ ರಾಮನು ರಾವಣನನ್ನು ಸಂಹರಿಸಿ ತನ್ನ ಪತ್ನಿ ಸೀತೆಯನ್ನು ರಕ್ಷಿಸುತ್ತಾನೆ. 22. ಕೃಷ್ಣ ಅವತಾರ. ದ್ವಾಪರಯುಗದಲ್ಲಿ ವಿಷ್ಣುವು ಶ್ರೀಕೃಷ್ಣನಾಗಿ ದುಷ್ಟರನ್ನು ಸಂಹರಿಸಿದನು. ಭಗವಾನ್ ಶ್ರೀಕೃಷ್ಣನು ಜೈಲಿನಲ್ಲಿ ಜನಿಸಿದನು. ಭಗವಾನ್ ಶ್ರೀಕೃಷ್ಣನು ಈ ಜನ್ಮದಲ್ಲಿ ಅನೇಕ ಪವಾಡಗಳನ್ನು ತೋರಿಸಿ ದುಷ್ಟರನ್ನು ಮತ್ತು ಕಂಸನನ್ನು ಕೊಂದನು. ಮಹಾಭಾರತ ಯುದ್ಧದ ಸಮಯದಲ್ಲಿ ಅವನು ಅರ್ಜುನನ ಸಾರಥಿಯಾಗಿದ್ದನು ಮತ್ತು ಜಗತ್ತಿಗೆ ಗೀತೆಯನ್ನು ಕಲಿಸಿದನು. ವಿಷ್ಣುವಿನ ಈ ರೂಪವು ಎಲ್ಲಾ ಅವತಾರಗಳಲ್ಲಿ ಅತ್ಯುತ್ತಮವಾಗಿದೆ. 23. ಬುದ್ಧ ಅವತಾರ. ಲುಂಬಿನಿಯಲ್ಲಿ ಜನಿಸಿದ ಸಿದ್ಧಾರ್ಥ ಗೌತಮರು ನಂತರ ಗೌತಮ ಬುದ್ಧ ಎನಿಸಿಕೊಂಡರು. ಅವರು ಬೌದ್ಧ ಧರ್ಮವನ್ನು ಸ್ಥಾಪಿಸಿದರು ಮತ್ತು ಎಲ್ಲಾ ರೀತಿಯ ದುಃಖಗಳನ್ನು ಕೊನೆಗೊಳಿಸಲು ಜನರಿಗೆ ಉದಾತ್ತ ಅಷ್ಟಾಂಗ ಮಾರ್ಗವನ್ನು ಕಲಿಸಿದರು. 24. ಕಲ್ಕಿ ಅವತಾರ. ಕಲ್ಕಿ ವಿಷ್ಣುವಿನ ಕೊನೆಯ ಮತ್ತು 24ನೇ ಅವತಾರವಾಗಿದ್ದು, ಅವನು ಇನ್ನೂ ಜನಿಸಿಲ್ಲ. ಅವನು ಕಾಳಿ ಎಂಬ ರಾಕ್ಷಸನನ್ನು ಸೋಲಿಸುವ ಮೂಲಕ ಮತ್ತು ಹೊಸ ಅಂಶಗಳನ್ನು ಒಂದಾಗಿ ಸೃಷ್ಟಿಸುವ ಮೂಲಕ ಎಲ್ಲಾ ದುಷ್ಟತನವನ್ನು ನಾಶಮಾಡುತ್ತಾನೆ ಎಂದು ನಂಬಲಾಗಿದೆ. ಕಲ್ಕಿಯನ್ನು ಕುದುರೆ ಮೇಲೆ ಕುಳಿತ ಯೋಧನಾಗಿ ತೋರಿಸಲಾಗಿದೆ. ವಿಷ್ಣುವು ಕಾಲಕಾಲಕ್ಕೆ ಬೇಕಾದ ಅವತಾರಗಳನ್ನು ತೆಗೆದುಕೊಂಡಿದ್ದಾನೆ. ಧರ್ಮವನ್ನು ರಕ್ಷಿಸಲು ಮತ್ತು ಶಾಂತಿಯನ್ನು ಕಾಪಾಡಲು ಅವನು ಹಲವಾರು ಅವತಾರಗಳನ್ನು ತೆಗೆದುಕೊಂಡನು. ವಿಷ್ಣುವಿನ 24ನೇ ಅವತಾರ ಕಲ್ಕಿ ರೂಪದಲ್ಲಿ ಬರುವುದು ಅನಿವಾರ್ಯ ಎಂದು ಹೇಳಲಾಗುತ್ತದೆ. ಇಲ್ಲಿಯವರೆಗೆ ವಿಷ್ಣು ಭೂಮಿಯ ಮೇಲೆ 23 ಅವತಾರಗಳನ್ನು ಹೊಂದಿದ್ದಾನೆ. ಇವುಗಳಲ್ಲಿ 10 ಅವತಾರಗಳನ್ನು ಪ್ರಮುಖವೆಂದು ಪರಿಗಣಿಸಲಾಗಿದೆ.